ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಸ್ವತಂತ್ರ ಬಂದಿದ್ದೆಲ್ಲ ನೋಡಿದ್ರ ನೀವು?
ಹ್ಞೂ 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 ಹ್ಞೂ
ಕೇಳಿದೀರಾ? ಹೋರಾಟ ಎಲ್ಲ ನೋಡಿದೀರಾ? ಹೆಂಗಿತ್ತು ಅವಾಗ?
ಹ್ಞೂ. ಹೆಂಗಿತ್ತ?
ಹೆಂಗಿತ್ತು?
ನಾವು ಓದಿದ್ದೀವ, ಅವಾಗ ಯಾರು ಓದ್ತಿಲ್ಲ.
ಗಂಡ ಮಕ್ಳಿಗೆ ಅಡಿಗೆ ಮಾಡ್ಕೊಂಡ್ ಮನೆಗಿದ್ರಿ.
ನಾಲ್ಕು ಆಣೆ ಕೂಲಿ ಚಂದ ಕೂಲಿಯರ್ ಕೆಲಸ ಮಾಡಿದ್ರೆ ನಾಲ್ಕು ಆಣೆ.
ನಾಲ್ಕಾಣಿ ಕೊಡೋರು.
ನಾಲ್ಕು ಆಣೆ ಕೊಡೋರು.
ಏನ್ ಸಿಕ್ಕುತ್ತೆ ನಾಲ್ಕಣಿಗೆ?
ಮತ್ತೆ ಮತ್ತೆ ಆರಾಣೆ.
ಆರಾಣಿ, ನಾಲ್ಕಾಣಿ, ಆರಾಣಿ. ಆಮೇಲೆ
ಇವಾಗ 10,000 ಜಮೀನು ಇಟ್ಕೊಳ್ಳೋದ್ರು ಸಾಲದ ಬರ್ತೈತೆ ಈಗ.
ಆಮೇಲೆ ನಮ್ಮ ತಮ್ಮಂದ್ರು ಒಬ್ಬನೋಗ ಫಸ್ಟ್ಗೆ 2 ರೂಪಾಯಿ ಕೂಲಿ ಆಗಿತ್ತು ಮನೆಗೆ.
ನಿಮ್
ಅಯ್ಯೋ ಮನೆಗಳೆಲ್ಲ ದೋಸೆ ಹಾಕ್ಬಿಡ್ತಾರೆ ಅಂತಂದ್ರೆ ಸಾವಡ ಕಸ್ಕೊಂಡು 30 ಪಲ್ಲ ರಾಗಿ 300 ರೂಪಾಯಿ ದುಡ್ಡು ಮಾತಾಡಿ ಕಳಿಸ್ರು ಅಷ್ಟೆ.
ಹಾ ಹ್ಮ್ ಹ್ಮ್.
ಬೆಂಗಳೂರಿನಿಂದ 63 ಕಿಲೋಮೀಟರ್, ನಮ್ಮ ದೊಡ್ಡಬಳ್ಳಾಪುರದಿಂದ 19 ಕಿಲೋಮೀಟರ್ ದೂರದಲ್ಲಿದೆ ಚನ್ನಗಿರಿ ಬೆಟ್ಟ. ನಮ್ಮ ನಂದಿ ಬೆಟ್ಟ ಗಿರಿ ಸಾಲಿನಲ್ಲಿ ಬರುವ ಮತ್ತೊಂದು ಬೆಟ್ಟವೇ ಈ ಚನ್ನಗಿರಿ ಬೆಟ್ಟ. ಈ ಬೆಟ್ಟದ ತಪ್ಪಲಿನಲ್ಲಿರುವ ಗ್ರಾಮಗಳಲ್ಲಿ ಚನ್ನಾಪುರ ಗ್ರಾಮವು ಒಂದು. ಇದೇ ಊರಿನ ಒಬ್ಬ ಹಿರಿಯರ ಕಿರು ಪರಿಚಯವೇ ನಮ್ಮ ಈ ಸಂಚಿಕೆ. ಚನ್ನಾಪುರದ ಬೈಯಮ್ಮ ನಮಗೂ ಮೊದಲೇ ಬದುಕಲು ಕಲಿತವರು, ಶತಾಯುಷಿಗಳು. ತನ್ನ ಜೀವನದ 100 ವರ್ಷಗಳನ್ನು ಪೂರೈಸಿ ಇಲ್ಲವೇ ಹೊಸ್ತಿಲಲ್ಲಿರುವ ಇವರ ಕಣ್ಣ ಮುಂದೆ ಆಗಿನ ಕಾಲದ ಕಷ್ಟ ನಷ್ಟ ಬದುಕು ಬವಣೆ ಹಾದು ಹೋಗಿವೆ. ಸ್ವಾತಂತ್ರ್ಯ ಕಂಡ ಸಂತಸ, ಬ್ರಿಟಿಷರ ದಬ್ಬಾಳಿಕೆ ಇವರ ಕಣ್ಣಲ್ಲಿ ಕಂಡ ಬಗೆ. ಬ್ರಿಟಿಷರು ಅಂದರೆ ಕಂಟ್ರೋಲ್ನವರು ಅಂತ ಆಗಿನ ಕಾಲದ ಮಾತು. 4 ತಲೆಮಾರು ಕಂಡ ಈ ಒಂದು ಹಿರಿಜೀವ ಶುದ್ಧ ಆಹಾರ ಸೇವನೆಯಿಂದ ಈಗಲೂ ಯಾವುದೇ BP, sugar ಇತ್ಯಾದಿ ರೋಗಗಳಿಂದ ಮುಕ್ತರಾಗಿರುವ ಇವರ ಜೀವನದ ಕಿರು ಪರಿಚಯ ಇದು ನಿಮಗಾಗಿ, ನಿಮ್ಮ ಮಾರ್ಗದರ್ಶನಕ್ಕಾಗಿ.
ನಮಸ್ತೆ ಅಜ್ಜಿ, ಏನ್ ಸಮಾಚಾರ?
ಹ್ಞೂ. ಏನು ಸಮಾಚಾರ, ಏನು ಹೇಳಮ್ಮ?
ನಿಮ್ಮ ಹೆಸರು?
ಬೈಯಮ್ಮ.
ಬೈಯಮ್ಮ.
ಹ್ಞೂ.
ಎಷ್ಟು ವರ್ಷ ನಿಮ್ಗೆ?
ಆಗಿದಮ್ಮ 100 ವರ್ಷ ಆಗಿದೆ, 100 ವರ್ಷ ಆಗಿದೆ.
100 ವರ್ಷ ಆಗೋಗೈತಾ?
ಹ್ಞೂ ಹ್ಞೂ ಹ್ಞೂ.
ನಿಜ 100 ವರ್ಷ ಆಗೋಗೈತಾ? ಕಿವಿ ಕಣ್ಣೆಲ್ಲ ನೀಟಾಗಿ ಕಾಣುತ್ತೆ.
ಏನೋ ಕಣ್ಣುಗಳು ಅಷ್ಟೇ.
ದೂರ ಕಾಣಲ್ಲ.
ಕಾಣಲ್ಲ.
ಹಾ.
ಮಾತಾಡ್ಸ.
ಹಾ.
ನಾನು ಇಂಥವಳು ಅಂದ್ರೆ ಗುರ್ತು ಸಿಗ್ತದೆ, ಅದ್ರ ದೂರ ಗುರ್ತು
ಓ, ಹೆಸರು ಹೇಳಿದ್ರೆ ಗುರ್ತು ಸಿಗ್ತೈತೆ ನಿಮ್ಗೆ. ಹಾ, ಇಲ್ಲಾಂದ್ರೆ ಗೊತ್ತಾಗಲ್ಲ.
ಇಲ್ಲ.
ಹಾ.
ದೂರ ಇರೋದು ಕಾಣಲ್ಲ.
ಓಡಾಡ್ತೀರಾ ನೀಟಾಗೆ?
ಏನು ಓಡಾಟ ಹೇಳೋದು ಕುಂತ್ಕೊಂಡು ಗಾಸಿ.
ಹಾ. ಹಾ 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 ಹಾ. ಮಕ್ಳು ಎಷ್ಟ್ ಜನ ಅಜ್ಜಿ ನಿಮ್ಗೆ?
5 ಜನ.
5 ಜನ. ಹೆಣ್ಮಕ್ಳು ಎಷ್ಟ್ ಜನ, ಗಂಡ್ ಮಕ್ಳು ಎಷ್ಟ್ ಜನ?
ಒಂದು ಹೆಣ್ಮಗಳು ಒಬ್ಳೆ.
ಹಾ.
ಗಂಡು ಮಕ್ಳು 3.
ಮೂವರು.
ಮೊಮ್ಮಕ್ಕಳು 7 ಜನ.
ಮೊಮ್ಮಕ್ಳು 7 ಜನ.
ಹ್ಞೂ.
ಆಮೇಲೆ? ಹಾ ಹಾ.
ನನ್ನ ತಮ್ಮಂದ್ರು ಇಬ್ಬರು ಇದ್ರು, ಇಬ್ಬರು ಹೋಗ್ಬಿಟ್ರು.
ಹಾ.
ಅವರಮ್ಮ.
ಅಕ್ಕ ತಂಗಿದೀರು ನೀವು?
ಅಕ್ಕ ತಂಗಿ ನಾನು ಒಬ್ಳೆ.
ನಿಮ್ ತಾಯಿ ಹೆಸರು?
ಮುನಿಯಮ್ಮನು.
ಮುನಿಯಮ್ಮ. ತಂದೆ?
ತಮ್ಮಣ್ಣ.
ತಮ್ಮಣ್ಣ.
ಹ್ಞೂ.
ಮುನಿಯಮ್ಮ, ತಮ್ಮಣ್ಣ.
ಹ್ಞೂ.
ಹ್ಮ್ ಹ್ಮ್ ಹ್ಮ್. ನೀವೆಷ್ಟ್ ಜನ ಮಕ್ಕಳು? ಇಬ್ರು ಗಂಡ್ ಮಕ್ಳು, ಒಬ್ಳು ಮಗಳು.
ಹ್ಞೂ.
ಹಾ, ಎಲ್ಲ ಇದೇ ಊರೇ?
ಹ್ಞೂ, ಹುಟ್ಟಿದ ಮನೆ ಇದೆ.
ಹಾ, ಹುಟ್ಟಿದ ಮನೆ.
ನಮ್ಮದು ಇದೆ, ನಮ್ಮದು ಇದೆ.
ಹುಟ್ಟಿದೂರ್ಗೆ ನಿಮ್ನೆ ಕೊಟ್ಟಿದ್ದು?
ಹ್ಞೂ.
ಇದ್ದೂರ್ಗೆ.
ತಮ್ಮನ್ಗೆ.
ತಮ್ಮನ್ಗೆ.
ಸೋದ್ರ ಮಾವನ್ಗೆ ನಿಮ್ನ ಕೊಟ್ಟಿದ್ದ?
ನಮ್ಮ ಅಪ್ಪನ ಬರ್ದೇನಲ್ಲಿ ಹುಟ್ಟಿದ ಮನೆ.
ಹಾ.
ನಮ್ಮ ಅಮ್ಮನಿಗೆ ಒಬ್ಬ ಮಗನ ಇದ್ದಿದ್ದ ತಗೊಂಬಂದು ಮಾಡ್ಕೊಂಡಿದ್ವಂತೆ.
ಹೌದಾ? ಸ್ವತಂತ್ರ ಬಂದಿದ್ದೆಲ್ಲ ನೋಡಿದ್ರ ನೀವು?
ಹ್ಞೂ.
ಕೇಳಿದೀರಾ?
ಹ್ಞೂ.
ಹೋರಾಟ ಎಲ್ಲ ನೋಡಿದೀರಾ?
ಹ್ಞೂ ಹ್ಞೂ.
ಹಾ, ಹೆಂಗಿತ್ತು ಅವಾಗ?
ಹೆಂಗಿತ್ತ?
ಹೆಂಗಿತ್ತು?
ನಾವು ಓದಿದ್ದೀವ ಅವಾಗ, ಯಾರು ಓದ್ತಿಲ್ಲ.
ಗಂಡ ಮಕ್ಳಿಗೆ ಅಡಿಗೆ ಮಾಡ್ಕೊಂಡ್ ಮನೆಗಿದ್ರಿ.
ರಾಗಿ ಕಂಟ್ರೋಲ್ ಬಂದಿದ್ದು ಗ್ಯಾಪ್ ಕಟ್, ಮಸ್ತಾಗಿ ಗ್ಯಾಪ್ ಕಟ್.
ಹಾ.
ಸ್ವತಂತ್ರ ಅಂದ್ರೆ ಗೊತ್ತಾಗಲ್ಲ, ಕಂಟ್ರೋಲ್ ಅವರು ಅಂತಂದ್ರೆ ಗೊತ್ತಾಗಲ್ಲ.
ಹಾ.
ಹ್ಞೂ.
ಅಮ್ಮ, ಕಂಟ್ರೋಲ್ ಅವ್ರು ಬಂದಾಗ ಏನ್ ಮಾಡ್ತಾ ಇದ್ರ?
ರಾಗಿ ಎತ್ಕೊಂಡೋಗೋರು ಊರಕ್ಕೆ ಒಂದು ಸಾವಿರಕ್ಕೆ ಕರ್ಸ್ಕೊಂಡ್ ಲೆಕ್ಕ ಬರ್ಸ್ಕೊಳೋರ. ಆ ಲೆಕ್ಕ ಕೊಡ್ದಿದ್ರೆ ಅವರೇ ಮನೆಗೆ ಕಡೆ ಬಿತ್ತ ಬರ್ಸ್ಕೊಂಡು ಹೋಗೋರು.
ಬಾಚ್ಕೊಂಡ್ ಹೋಗೋರು.
ಹ್ಞೂ.
ರಾಗಿಗಳನ್ನ.
ಹ್ಞೂ.
ಬೆಳ್ದಿರೋದ್ನೇನು ಬಿಡ್ತಾ ಇರ್ಲಿಲ್ಲ ಹಂಗಾದ್ರೆ.
ಬರ್ದಿರೋವಲ್ಲ ಅರ್ಧಾಕ್ಬಿಡೋರು ಒಂದು ಮನೆಗೆ.
ಹಾ. ಹಾ.
ಅಯ್ಯೋ, ಮನೆಗಳೆಲ್ಲ ದೋಸೆ ಹಾಕ್ಬಿಡ್ತಾರೆ ಅಂತಂದ್ರೆ ಸಾವಿರಕ್ಕೆ ಕರ್ಸ್ಕೊಂಡು 30 ಪಲ್ಲ ರಾಗಿ 300 ರೂಪಾಯಿ ದುಡ್ಡು ಮಾತಾಡಿ ಕಳಿಸ್ರು ಅಷ್ಟೇ.
ಹಾ. ಹ್ಮ್. ಹ್ಮ್.
ಅದಕ್ಕೂ ಒಂದು ಮನೆಗೆ ಏಳು ಏಳು ಪಲ್ಲ ಬೆಳೆದಿದ್ರು ಪಾಪ ರಾಗಿ ನೆಲ್ಲೆಲ್ಲನೂ ದುಂಡಪ್ಪನವ್ರ ಮನೆ ಅಂತ.
ಹಾ. ಹಾ.
ಅವು ಬಸ್ಕೊಂಬಿಟ್ರು.
ಹಾ.
ಚೆಂದಾಗಿ ಜ್ಞಾಪಕದಮ್ಮ.
ಹಾ.
ಯಾರೋ ಬಂದು ಕಂಟ್ರೋಲ್ ತೆಗಿತೀನಿ ಅಂತ ಬಂದದ್ದು ಜ್ಞಾಪಕದೆ, ತೆಗೆದಿದ್ದು ಜ್ಞಾಪಕದೆ,
ಹ್ಮ್.
ಹೋರಾಟ ಮಾಡಕ್ ಬಂದಿರೋ.
ಬಂದದ್ದು ಜ್ಞಾಪಕದೆ, ಎಲ್ಲ ಜ್ಞಾಪಕದೆ.
ಹ್ಮ್. ಹ್ಮ್.
ನನ್ನ ತಮ್ಮಂದಿರನ್ನೇ ಸೀಗಳ್ಳಿ ಕಳ್ಸೇವಿ ಇಸ್ಕೂಲ್ಗೆ.
ಸ್ಕೂಲ್ಗೆ, ಸೀಗಳ್ಳಿಗೆ.
ಹ್ಞೂ.
ಹಾ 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 ಹಾ.
ಇಸ್ಕೂಲ್ ಕೂಲಿ ಕೊಟ್ಟು ತಮ್ಮಂದಿರನ್ನಲ್ಲಿ ಕಳ್ಸೇವಿ.
ಹಾ. ಹಾ. ಹಾ ಹಾ ಹಾ.
ಒಬ್ಬಪ್ಪನ ಮಾತ್ರ 4 ಕ್ಲಾಸ್ ಓದಿದ್ದ, ಇನ್ನೊಬ್ಬಪ್ಪನ ಓದೇ ಇಲ್ಲ.
ಹ್ಮ್.
ಆಯಾ ಕಡೆಗಲ್ಲೆಲ್ಲ ನಾವು ದನಗಳು ಮೇಯಿಸ್ತಿದ್ವಿ.
ಹ್ಮ್.
ಅವೆಲ್ಲ ಇವಾಗ ಕಂದಾಯ ಮಾಡ್ಕೊಂಬಿಟ್ಟವ್ರೆ, ಬೆಳ್ದಾಕ್ತಾರೆ ಮಸ್ತಾಗಿ.
ಹಾ, ಇವಾಗ ಹಾ ಹಾ ಹಾ.
ನಮ್ಮ 300 ಎಕರೆ ಇತ್ತು ನಮ್ಮೂರ್ಕ.
ಸ್ವಂತ ಮಾಡ್ತಿದ್ದ ಜಮೀನು ಎಲ್ಲ ಎಸ್ಟೇಟ್ ಮಾಡಿಬಿಟ್ಟವ್ರೆ ಈಗ.
ಎಸ್ಟೇಟ್ಗಳು ಮಾಡ್ಕೊಂಬಿಟ್ಟವ್ರೆ.
ಎಸ್ಟೇಟ್ ಮಾಡಿಬಿಟ್ಟು ಅಲ್ಲಿ ಏನೇನೋ ಹೋಟ್ಲು ಅದು ಇದು ಬಳಸ್ತಾ ಇದ್ದಾರೆ ಈಗ.
300. ಹ್ಞೂ
ಉಳುವವ್ರಿಗೆ ಭೂಮಿ ಅಲ್ವಾ?
ಹ್ಞೂ ಹ್ಞೂ
ಅವಾಗ ನೀವು ಹೋಗಿದ್ರಾ? ಅದನ್ನ ನೀವೇ ಮಾಡ್ಕೊಂಡಿದ್ರ ಸ್ವಂತಕ್ಕೆ ಉತ್ಕೊಂಡು?
ಹ್ಞೂ ಹ್ಞೂ, ಸ್ವಂತ ಕಿತ್ಕೊಂಡು.
ಹ್ಞೂ. ನಮ್ಮವ್ವ ನಮ್ಮವೇನು ಉಳುವರಿ ನಾವೇನು ಮಾಡ್ಕೊಂಡ್ರಲ್ಲ ಗೋವು ಕಾಡು.
ಹ್ಮ್ ಹ್ಮ್.
ನಮ್ಮ ಕೈ ಜಮೀನಿತ್ತು.
ಹೌದಾ?
ಹ್ಞೂ, ಒಂದು 20 ಎಕರೆ ಇಷ್ಟಾಗೂ ಒಂದು 20 ಎಕರೆ ಇತ್ತು.
ಹಾ ಹಾ. 20 ಎಕರೆ ಇತ್ತು.
ನಮ್ಮನ್ನು ನಾವು ಮಾಡ್ಕೊಂಡಿವಿ.
ಹಾ ಹಾ ಹಾ.
ಇಲ್ದವ್ರು ಏನಾನ ಮಾಡ್ಕೊಂಡಿಲ್ಲ ಅಂತ ನಾವೇನು ತಲೆ ಹಚ್ಕೊಂಡಿಲ್ಲ.
ನಮ್ಮ ಅಜ್ಜಿ ಹೆಸರು ಬಯ್ಯಮ್ಮ ಅಂತ, ನಮ್ಮ ತಾತನ ಹೆಸರು ಬಂದು ಬಯ್ಯಣ್ಣ. ಹೆಚ್ಚು ಕಡಿಮೆ 100 ವರ್ಷ ದಾಟಿದ್ದಾರೆ. ನಮ್ಗೆ ಅಷ್ಟಾಗಿ ನೆನಪಿರೋದಿಲ್ಲ. ಇವತ್ತಿಗೂ ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿದ್ದಾರೆ ಓಡಾಡಿಕೊಂಡು. ಈಗ ನಮ್ಮ ಮನೆಗೆ ಅವರು ನಮ್ಮ ಅಜ್ಜಿ ಇರೋ ಮನೆಗೆ ಒಂದು 250-300 ಮೀಟ್ರ್ ಆಗುತ್ತೆ. ಡೈಲಿ ಬರ್ತಾರೆ ಹೋಗ್ತಾರೆ. ಏನು ಒಂದು ಒಬ್ಬರು ಇಟ್ಕೊಂಡಿರ ಒಬ್ರು ಇದು ಮಾಡ್ಕೊಂಡಿರ ಆರಾಮಾಗಿ ಬರ್ತಾರೆ, ಆರಾಮಾಗಿ ಗಟ್ಟಿಮುಟ್ಟಾಗಿದ್ದಾರೆ. ಅವ್ರಿಗೆಷ್ಟು ನಾಲೆಡ್ಜ್ ಇದೆ, ಅವ್ರಿಗೆ ಎಷ್ಟು ಇದಿದೆ ಅಂತಂದರೆ, ನಾವೇನಾದರೂ ಒಂದು ಮಾಡ್ತಾಯಿದ್ದೀವಿ ಅಂದರೆ, ಏ ಇಲ್ಲ ಇದು ನೀನು ರಾಂಗೇ ಮಾಡ್ತಾ ಇರೋದು ಅಂತ ಹೇಳೋಷ್ಟು ಮಟ್ಟಕ್ಕೆ ಅವ್ರ ಜ್ಞಾನ ಇದೆ. ಅವ್ರ ಕಾಲಕ್ಕೆ ನಮ್ಮ ಕಾಲಕ್ಕೆ ಡಿಫ್ರೆನ್ಸ್ ತುಂಬ ಇರ್ಬೋದು. ನಾವು ಮಾಡ್ತಾ ಇರೋದು ಸರಿ ಅಂತ ನಮ್ಗನ್ಸಿದ್ರೂ ಅವರು ಹೇಳಿದ್ದಾರೆ ಇದು ತಪ್ಪು ಅಂತ ಹೇಳಿದ್ದಾರೆ ಅಂದರೆ ಅದು ತಪ್ಪೇ. ಅದು ಅಷ್ಟೇ ರೂಢಾಗಿ ಇದು ಮಾಡಲ್ಲ. ಈ ಕಾಲಕ್ಕೆ ತಕ್ಕಂಗೆ ಒಗ್ಗಲ್ಲ. ಬಟ್ ನಾವು ಯಾಕಂದರೆ ನಾವು ಅವ್ರನ್ನ ಮಗು ಥರ ನೋಡ್ಕೊಬೇಕು. ಆಗ ಅವರು ನಮ್ಮನ್ನು ಮಕ್ಕಳ ಥರ ನೋಡ್ಕೊಂಡಿದ್ರು, ಈಗ ನಾವು ಅವ್ರನ್ನ ಮಕ್ಕಳ ಥರ ನೋಡ್ಕೊತಾ ಇದ್ದೀವಿ ಅಷ್ಟೇ.
ಅಜ್ಜಿ ಕತೆ ಕೇಳೋದೇ ಒಂದು ಚಂದ.
ಮಂತ್ರಿ ಅದನ್ನ ಬೇಟೆ ಹೋದ್ರು. ಅಲ್ಲೇ ಒಂದು ಹೋದರೆ ಅವರು ಹೆಣ್ಕೋದ್ರು, ಹೆಣ್ಣು ಅಡುಗೆ ಮರಾಣಿ ಅಂತ ಹೆಣ್ಕೋದ್ರು.
ಹಾ.
ಒಬ್ಳು ಹೂವು ತಲೆ ಇಕ್ಕೊಂಡ್ಲ, ಒಬ್ಳು ಮ್ಯಾಲ್ಕೆ ಹಾಕಿಲ್ಲ, ಒಂದು ಕಿವ್ಯಾಗ ಇಕ್ಕೊಂಡ್ಲು, ಒಂದೆಲ್ಲ ಕಚ್ಕೊಂಡ್ಲು, ಒಂದು ತಲೆ ಮೇಲೆ ಇಕ್ಕೊಂಡ್ಲು.
ಹಾ ಹಾ. ಹಾ. ಹಾ ಹಾ.
ಅದು ಹೆಂಗೆ ಅರ್ಥ ಮಾಡ್ಕೊಂಡ?
ಗೊತ್ತಿಲ್ಲ ಹೆಂಗೆ ಹೇಳಿ.
ಹ್ಞೂ, ಅದು ಹಾಕಿಲ್ಲ ನೋಡು, ಅರ್ಥ ಆದ್ರೆ ಬರ್ತಾರೆ ಅಂದ್ರೆ ಹೋಗ್ತಾರೆ ನನ್ನ ಮಕ್ಕಳು ಅಂತ ಅವಳು.
ಹಾ ಹಾ. ಹ್ಮ್.
ಮ್ಯಾಲ್ಕೆ ಹಾಕಿಲ್ಲ ಅಂದ, ಕಿವ್ಯಾಗ ಇಕ್ಕೊಂಡ್ಲ, ಎಲ್ಲ ಇಕ್ಕೊಂಡ್ಲು. ಅವ್ರು ಹೋದ್ರು.
ಹ್ಮ್.
ಹೆಂಗೆ ಮಂತ್ರಿ ಇದನ್ನ ಅರ್ಥ ಮಾಡಿ ಅಯ್ಯ ಮ್ಯಾಕ್ ಹಾಕಿದ್ದವಳು ಇರೋದು ಪುಡಿಗೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಶಿವ ಇಕ್ಕೊಂಡಿದ್ರು ದಂತರಾಜನ ಮಗಳು.
ಹ್ಞೂ
ಅಲ್ವ ಇಕ್ಕೊಂಡಿರೋದು
ಹ್ಞೂ
ಅಲ್ವ ಇಕ್ಕೊಂಡಿರೋದು ದಂತರಾಜನ ಮಗಳು.
ಹ್ಞೂ
ಶಿವ ಇಕ್ಕೊಂಡಿರೋದು ಕರ್ಣವತಿ.
ಕರ್ಣವತಿ. ಹಾಂ.
ಹೋಗೋಣ ಹೋಗೋಣ ನಡಿ ಅಂತಂದು ಹೋದರು.
ಹಾಂ. ಹ್ಞೂ
ಹೋದರೆ ಅವಳು ಪುಡಿಗೆ ಮೇಲೆ ಅವಳ ಒಬ್ಬ ಅಜ್ಜಿ ಅಜ್ಜಿ ಮನೆಗೆ ಹೋದರು.
ಹ್ಞೂ
ಅವಳು ಹೂವು ಕಟ್ಕೊಳ್ಳೋ ಅಜ್ಜಿ ಮನೆಗೆ. ಅಮ್ಮನೆ ಯಾವ ಊರು ಮಕ್ಕಳ?
ಹ್ಞೂ
ಅವ್ರು ಯಾವುದೋ ಒಂದು ಊರಮ್ಮ.
ಹ್ಞೂ
ಬಂದಿದ್ದೀರಾ?
ಹಾಂ.
ಬಂದಿದ್ದೀರಾ?
ಹಾಂ.
ಹೂವು ಕಟ್ತೀರಾ? ಹ್ಞೂ ಕಟ್ತೀವಿ.
ಹಾಂ.
ಮತ್ತೆ ದಂತರಾಜನ ಮಗಳ್ಕ ಹೂವು ಕಟ್ಕೊಡ್ಬೇಕಪ್ಪ.
ಹಾಂ. ಹಾಂ.
ನಾವು ಅಮ್ಮನೆ ನಾವು ಕಟ್ಕೊಡ್ತೀವಿ, ನೀನು ಅಡುಗೆ ಮಾಡು, ಒಂದು ನೀರು ಹಾಕೋದು.
ಹಾಂ. ಹಾಂ. ಹಾಂ.
ಅವ್ರು ಕುದುರೆ ಹೊಡ್ಕೊಂಡು ಹೋಗಿ ಕುದುರೆ ಮ್ಯಾಗ ಹೋಗಿದ್ರು.
ಹಾಂ.
ಹೂವು ಕಟ್ಕೊಳ್ಳೋದು, ಒಂದು ಗಿಡ ನೀರು ಹಾಕೋದು, ಏನೇನೋ ಕೆಲಸ ಮಾಡ್ಕೊಂಡು ಅಜ್ಜಿ ತೆಗೆ ಸೇರಿಯವ್ರೆ.
ಹಾಂ. ಹಾಂ.
ಏನು ಮಾಡಿದೆ, ಒಂದಿನ ಯಪ್ಪ ಅವ್ಳ ಮನ್ಕೋ ಹೋಗು
ಹಾಂ. ಹ್ಞೂ ಹ್ಞೂ
ಅಜ್ಜಿ ತಗೊಂಡು ಹೂವು ಕೊಟ್ಟರು.
ಹಾಂ.
ನಾನು ಅದಾಗ ಮರ್ತೋಗಿರ್ತೀನಿ.
ಹಾಂ.
ಅಮ್ಮನ ಯಾರಮ್ಮನೆ ಕಟ್ಟಿದ್ದು ಬಲು ಚಂದ ಕಟ್ಟಿವ್ರಿ.
ಹಾಂ.
ಯಾರಮ್ಮ ಮಕ್ಕಳು ಬಂದವ್ರಮ್ಮ.
ಹಾಂ.
ನಾನು
ಹಾಂ.
ಚೆನ್ನಾಗಿ ಕಟ್ಟ್ಯಾರೆ, ಚೆನ್ನಾಗಿ ಮಡಿಕೆ ಚೆನ್ನಾಗಿ ನೋಡಿ ಅಂತೀನಿ.
ಹ್ಞೂ ಹ್ಞೂ
ನಾನು ನೋಡಿ ಅಂದರೆ ಇದ್ನ.
ಹ್ಞೂ
ಒಂದಿನ ಕೆಮ್ಮಣ್ಣಾಗ ಅಜ್ಜಿ ಬಿಟ್ಟು
ಹ್ಞೂ
ಕೆಂಪು ಹೊಡ್ದು ಕಳ್ಸಿದ್ರು ಅಜ್ಜಿನ.
ಹಾಂ.
ನೋಡ್ದೇನಪ್ಪ ಎಂಥ ಕೆಲಸ ಕೊಟ್ಟವಳೆ.
ಹಾಂ.
ಹ್ಞೂ ಏನಜ್ಜಿ ಅಂತ ಇದ್ರ ಅತ್ತ ಅಪ್ಪ ಅವಳು ಮಂತ್ರಿ ಏನ ಅವಳು ಮುಟ್ಟಾಗ್ಯಾಳಂತಪ್ಪ.
ಹಾಂ. ಹ್ಞೂ
ಹ್ಞೂ ಹೋಗುದ 3-4 ದಿನ.
ಹ್ಞೂ ಹ್ಞೂ
ಆಮೇಲೆ ತಗೊಂಡೋದಾಗ ಈ ವಿದ್ಯೆ ಕಲಿಸಿ ಹೊಡೆದ್ಬೇಕಂತ ಅವ ಕೊಡೋಜ್ಜಿ ತಗೊಂಬಂದು ಹೇಳಿದ್ಲು.
ಹ್ಞೂ ಹ್ಞೂ ಹಾಂ.
ಹೇಳಿದ್ರೆ ಹೋಗ್ಬಾರ್ದಂತೆ, ಹೋಗಯ್ಯ ಸುದ್ದಿ ಆಗ್ಯದಂತೆ, ಸುದ್ದಿ ಆಗ್ಯಾವಳಂತೆ.
ಹಾಂ. ಹ್ಞೂ ಹ್ಞೂ
ಹೋದ ಮನೆ ಮಾಡಿ ಮ್ಯಾಗಿಂದ ಕೆಳಕ್ಕೆ ಹಗ್ಗ ಬಿಟ್ಟವಳ, ಹಗ್ಗ ನಿಂತ್ಕೊಂಡು ಅಲ್ಲಾಡಿಸ್ತಾ ಹಿಡ್ಕೊಂಡು ಮ್ಯಾಗ ಕಳ್ಕೊಂಡ್ರು.
ಹಾಂ. ಹ್ಞೂ
ಎಷ್ಟೊತ್ತು ಬೇಕು ಅಷ್ಟೊತ್ತಿದ್ದು ಬಂದರು.
ಹ್ಞೂ ಹ್ಞೂ ಹ್ಞೂ
ಬಂದ ಯಾವ್ದು ಅಜ್ಜಿ ತಗ
ಹಾಂ.
ಅಜ್ಜಿ ತಗ ಮಡಗುತ್ತೆ.
ಹಾಂ.
ದಿನ ಏನು ಮಾಡಿದ್ನ, ಅಯ್ಯ ನೀನು ಹೋಗಿ ಬರೋ ಸುಖ ಇಲ್ಲ, ನಿನ್ನ ಜೊತೆಗೆ ಬಂದವನ ಅಂತ ಕೇಳ್ತಾಳೆ ಹ್ಞೂ.
ಹ್ಞೂ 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 ಹ್ಞೂ
ಹೇಳು, ಏನು ಹೇಳ್ತಾಳ ಕೇಳಿಕೊಂಬ ಅಂತ.
ಹ್ಮ್.
ಜತ್ಕರ್ನ ಅವನೇ ಹೋದ್ಲ. ಅವನೇ ಕಜ್ಜಾಯ ಮಾಡಿಬಿಟ್ಟು ಈಸ ಹಚ್ಬಿಟ್ಟು ಕಟ್ ಕಳಿಸ್ಬಿಟ್ಟಾಳ ಪಾತ್ರೆ ಇಕ್ಕಿ.
ಹಾ. ಹಾ. ಹಾ.
ಅವ್ನು ತಿನ್ನಷ್ಟು ತಿನ್ನಕ್ಕೆ ಇಟ್ಬಿಟ್ಟು, ನೀನು ತಿನ್ಬೇಡ, ಇವಾಗ ನಿಂದು ಅದ್ಕಾರ ಕೊಡು ಅಂತ.
ಹ್ಮ್. ಹ್ಮ್.
ಅವ್ನು ತಗೊಂಬಂದ.
ಹಾ.
ಇಟ್ಕೊಂಡು ಬಿಚ್ಚಿ ನೋಡ್ದೆ.
ಹಾ.
ನಾಯಿನ ತೂಗಿ ನಾಯಿ ಸಾಕಿದ್ದ.
ಹ್ಮ್.
ನಾಯಿ ತಿಂತು ಸತ್ತೋಯ್ತು.
ಹಾ.
ಅದ ಅವನು ಎಷ್ಟು ಹುಷಾರಾಗಿರ್ಬೇಕು ನಾನು.
ಹಾ.
ಸತ್ತೋಯ್ತು.
ಹಾ.
ಹೋಗಿ ಮಾರನೇ ದಿನ
ಹಾ.
ಸರ್.
ಹೋಗ್ಬಿಟ್ಟಿದ್ದ ಅಂತ ಹೇಳು ಅಂತಂದ.
ಹಾ. ಹಾ.
ಹೋಗ್ಬಿಟ್ಟವನೆ.
ಹಾ.
ಇಲ್ಲ, ಹೋಗ್ಬಿಟ್ಟವನೆ.
ಹ್ಮ್.
ಮತ್ತೆ ಹಗ್ಗ ಹಿಡ್ಕೊಂಡು ಅಲ್ಲಾಡಿಸ್ದೆ, ಮ್ಯಾಕ್ ಕೆಳ್ಕೊಂಡು.
ಹ್ಮ್. ಹ್ಮ್.
ಅವತ್ತೊಂದು ಕೆಲಸ ಮಾಡು, ಇರೋಷ್ಟೊತ್ತು ಇದ್ದು ಬರೋ ಹೊತ್ನಾಗ ಎದೆ ಮ್ಯಾಗ ಗಿಲ್ಬಿಟ್ಟು ಬಂದ್ಬಿಡಯ್ಯ ಅಂತ ಹೇಳಿದ್ದ.
ಹ್ಮ್. ಹಾ. ಹಾ.
ಅವನು ಇರೋಷ್ಟೊತ್ತು ಇದ್ದ.
ಹಾ.
ಎದೆ ಮ್ಯಾಗ ಗಿಲ್ಬಿಟ್ಟ.
ಹಾ.
ಬರೋವನು.
ಹಾ.
ಗಿಲ್ಬಿಟ್ಟ. ಕಂಠಿ ಹಾರ ಎತ್ಕೊಂಬ, ಅವಳಿಗೊಂದು ಹಾರ ಎತ್ಕೊಂಬ ಹಾರ ಅಂತ ಹೇಳಿದ್ದ.
ಹಾ.
ಆ ಕಂಠಿ ಹಾರ ತೆಗೆದು ಗುಟ್ಕ ಹಾಕಿದ್ಲು, ಇನ್ನು ಎತ್ಕೊಂಬಂದ್ಬಿಟ್ಟ ಅವನ.
ಹಾ.
ಎತ್ಕೊಂಬಂದ್ಬಿಟ್ಟಿದ್ರೆ ಕೊಟ್ಟ ಮನೆ ಇವನ ಕೈ, ಮಂತ್ರಿ ಕೈ ಕೊಟ್ಟ.
ಹಾ. ಹ್ಮ್.
ರಾಜನ ಮನೆ.
ಹ್ಮ್.
ತಗೊಂಡೋದ್ ನಮ್ಮ.
ಹ್ಮ್.
ತಗೊಂಡೋಗಿ ಅವ್ರ ಅಪ್ಪನ ಅಂಗಡಿಗೆ ತಗೊಂಡೋಗ್ಯಾನ ಅದನ್ನ.
ಹಾ.
ಏಯ್, ಕಂಠಾರ ಎಲ್ಲಿ ಬಂತು?
ಹ್ಮ್.
ಹೆಂಗೆ ಬಂತು? ಯಾರು ಕೊಟ್ಟರು?
ಹ್ಮ್.
ಹ್ಞೂ, ಯಾರು ಕೊಟ್ಟರು ನನಗೆ ಗೊತ್ತಿಲ್ಲ.
ಹ್ಮ್.
ನಮ್ಮ ಗುರು ಅವನೇ.
ಹ್ಮ್.
ಮಶಾನದಾಗ ಗುರು ಗುರು ಕೇಳ್ಬೇಕು, ಗುರು ಕೊಟ್ಟ ಅಂದ.
ಹ್ಮ್.
ಆ ಮಾತು ಗುರು ತಗ ಬಂದರೆ ಇವನೇನು ಮಾಡೋಣ?
ಹ್ಮ್.
ವಿಭೂತಿ ಪಟ್ಟೆ ಹಾಕ್ಬಿಟ್ಟಾನೆ.
ಹ್ಮ್.
ಹಾಕ್ಬಿಟ್ಟಾನೆ, ಒಟ್ಟಿಗೆ ಹಾಕ್ಕೊಂಬಿಟ್ಟಾನೆ.
ಹ್ಮ್.
ಒಟ್ಟಿಗೆ ಹಾಕ್ಬಿಟ್ಟಾನೆ, ದುಡ್ಡುಗಳು ಪಕ್ಕದಾಗ ಕೂತವನ ಮಶಾನದಾಗ.
ಹಾ. ಹಾ.
ಇನ್ನೇ ಮಾತಾಡ್ಸಿದ.
ಹಾ.
ಸತ್ ನಡೆಸಿದ.
ಹ್ಮ್.
ಮಾತಾಡ್ಸಿದ.
ಹ್ಮ್.
ಏನಯ್ಯ?
ಹ್ಮ್.
ಏನು ಸ್ವಾಮಿ?
ಹ್ಮ್.
ಈ ಕಂಠಿಹಾರ ನಮ್ಮದು, ನನ್ನ ಮಗಳದು.
ಹ್ಮ್. ಹ್ಮ್.
ಇದು ನಿಂಗೆ ಹೆಂಗೆ ಬಂತು?
ಹ್ಮ್.
ನನಗೆ ಗೊತ್ತಿಲ್ಲ.
ಹ್ಮ್.
ಹೆಣ್ಣು ತಿನ್ನ ರಾಕ್ಷಸಿ ಬರ್ತಾಳೆ ರಾತ್ರಿ ಕಾಲ.
ಹ್ಮ್.
ಅದು ಹಿಡಿತಾ ಇದ್ಲು, ನೋಡ್ತಾ ಇದ್ಲು.
ಹ್ಮ್.
ಎಣಾಕ್ಷನ್ ತಿಂತಿದ್ಲು.
ಹ್ಮ್.
ನಾನೇನು ಮಾಡಿದೆ?
ಹ್ಮ್.
ನಾನು ಬೆತ್ತ ತಗೊಂಡು ಕಿವಿದೆ.
ಹ್ಮ್.
ಬಿಟ್ಬಿಟ್ಟು ಓಡೋಗ್ಬಿಟ್ಲು.
ಹಾ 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 ಹಾ.
ಅವಳು ತಗೊಂಡು ನೋಡಿದ್ರೆ ಗೆಡ್ಡೆ ಬಂದಿಳ್ಬಿಟ್ಟವನು.
ಹಾ.
ಹ್ಞೂ. ಅಮ್ಮ, ಅವಳು ಕರೆಸಿ ಏನು ಎತ್ತಾನ ಅದನ್ನು ಎಕ್ಕಿ ಕುದುರೆ ಎಕ್ಕಿದ್ದು ಹೊರಟು. ನಾವೆಲ್ಲ ಕೇಳಂಗಿಲ್ಲ.
ಏನು ಕೇಳಂಕಾಗಲ್ಲ.
ಎಲ್ಲ ಹೋಗುದು, ಅಲ್ಲಿದ್ದವರೆಲ್ಲ ಹೋಗಿದ್ರು.
ಹ್ಮ್.
ಎಕ್ಕಿಲ್ಲ.
ಚಲೋ ಹೋಟ್ಲು ನೋಡು ಅಂತ ಹುಷಾರು ನೋಡು ಮಂತ್ರಿಕೆ.
ಹ್ಮ್.
ರಾಜನ್ ಕಿರಲ್ಲ, ಮಂತ್ರಿಕೆ ಅಷ್ಟು ಹುಷಾರು.
ಮಂತ್ರಿ ಅಷ್ಟಿರುತ್ತೆ ಜ್ಞಾನ, ತಿಳುವಳಿಕೆ ಅಷ್ಟಿರುತ್ತೆ.
ಹ್ಞೂ. ಹ್ಞೂ.
ಹ್ಮ್.
ಅವ ಎಲ್ಲ ಈ ಕತೆಗಳೆಲ್ಲ ಒಂದು 12 ಕತೆ ಹೇಳೋಣ.
ಹ್ಮ್. ಹಾ ಹಾ ಹಾ.
ಯಾರು?
ಮಂತ್ರಿ.
ಹ್ಞೂ. ಬೇತಾಳ.
ಬೇತಾಳನಾ? ಹಾ ಹಾ.
ಬೇತಾಳ.
ಹಾ.
ಯಾರು ಕೇಳವ್ನ? ವಿಕ್ರಮರಾಜನ್ ಕೇಳವ್ನ.
ಹೌದಾ?
ಹ್ಞೂ, ವಿಕ್ರಮರಾಜನ.
ವಿಕ್ರಮರಾಜನ್ಗೆ ಹೇಳಿರೋದು.
ಹ್ಞೂ, ವಿಕ್ರಮರಾಜನು ಇವ 12 ಕತೆ ಹೇಳ್ಬಿಟ್ಟ.
ಹಾ. ಹಾ.
ಆ ಕತೆ ಹೇಳಿದ್ಕ ಅವನು ವಶ ಆಗಿಬಿಟ್ಟವಳೆ ಆ ಕಾಳಿಕಾದೇವಿ.
ಹಾ. ಹಾ. ಕಾಳಿಕಾದೇವಿ.
ಹ್ಞೂ.
ಹಾ ಹಾ ಹಾ.
ಹಿಂಗೆ ಸಿಕ್ಕ ಸಿಕ್ಕ ಒಂದು ಮೂರು ಕತೆ ಬರ್ತಾವೆ.
ಹಾ.
ಹ್ಞೂ, 12 ಕತೆ ದೊಡ್ಡ ಕತೆ.
ಹ್ಮ್.
ಹ್ಞೂ, ಬೇತಾಳ. ಆ ಬೇತಾಳ ಅಂತಂದ್ರೆ ಅದೇ ಮೈಸೂರು ಮಹಾರಾಜನ ಅರಮನೆಗಿರೋ ಸಿಂಹಾಸನ, ಯಾರಿಂದ ಆಗಲ್ಲ.
ಸಿಂಹಾಸನ ತಂದಿರೋದು ಬೇತಾಳನ?
ಹ್ಞೂ, ಬೇತಾಳನು.
ಹಾ.
ಬೇತಾಳನು ವಶ ವಿಕ್ರಮರಾಜನ್ಗೆ ವಶ ಅದ.
ಹಾ. ವಶ, ಬೇತಾಳನು ವಿಕ್ರಮರಾಜನ್ಗೆ ವಶ ಆದ.
ಹ್ಞೂ, ಬೇತಾಳನು ಕಾಳಿಕಾದೇವಿ ವಶ ಆದರು.
ಹಾ. ಹಾ.
ಅವ್ರು ಹೋಗಿ ತಂದಿರೋದು ಆ ಸಿಂಹಾಸನ.
ಸಿಂಹಾಸನ, ಮೈಸೂರು ರಾಜ ಅರಮನೆಯಲ್ಲಿರೋದು ಸಿಂಹಾಸನ.
ಅದು 12 ಕತೆ ಹ್ಞೂ.
ಹಾ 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 ಹಾ. ಹೌದಾ?
ಬರಲ್ಲ, ನಮ್ಮ ಮರ್ತೋಗಿದ್ದೀನಿ, ಚಿಕ್ಕ ಚಿಕ್ಕ ಮೂರು ಹೇಳ್ತೀನಿ.
ಹಾ. ಹಾ. ಹಾ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.